Hi friends, good morning. ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಡೈಲಿ 5 o'clock and 5:30ಗೆಲ್ಲ ಎದ್ಬಿಡ್ತೀನಿ. ಇವತ್ತು ಏನಪ್ಪ ಅಂದರೆ ಸ್ವಲ್ಪ ನೈಟು ಎಡಿಟಿಂಗ್ ಮುಗಿಸಿ ಮಲಗಿದ್ದೆ, 12:30 ಆಗೋಯಿತು. ಅದರಿಂದ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಫ್ರೆಶ್ ಅಪ್ ಆಗಿ ಕೆಳಗಡೆ, ಅದೇ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ನಾನು, ಕೆಳಗಡೆ ಗೇಟ್ ಹತ್ರ ನೀರು ಹಾಕಿ ರಂಗೋಲಿ ಹಾಕೋದು ಈ ವಾರ ನಂದು ಅಂತ. ಹೋಗಿ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಬರ್ತೀನಿ. ಯಾರೆಲ್ಲ ಈ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಕೆಳಗಡೆ ಗೇಟ್ ಹತ್ರ ನೀರು ಹಾಕಿ ರಂಗೋಲಿ ಹಾಕಿ ಬಂದೆ. ಇವಾಗ ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಡೈಲಿ ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೋತಾ ಇದ್ದೆ, ಆದರೆ ರಾತ್ರಿ ಆಗಲಿಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋಕ್ಕೆ. ಯಾಕಂದರೆ ನಾವು ಹೊರಗಡೆಯಿಂದ ಬಂದಿದ್ದೆ 9:30. ಅಡುಗೆ ಮಾಡಿಕೊಂಡು ಊಟ ಮಾಡಿ ಎಡಿಟಿಂಗ್ ಮಾಡಿ ಮಲಗಿದ್ದೆ ನಾನು 12:30, ಟೈಮ್ ಸಾಲಲಿಲ್ಲ. ಅದಕ್ಕೆ ಇವಾಗ ಫಸ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಟಿಫನ್ಗೆ ರೆಡಿ ಮಾಡ್ಕೋಬೇಕು. ಫಸ್ಟು ಒಂದು ಗ್ಲಾಸ್ ಬಿಸಿನೀರು ಕುಡಿಯೋಣ ಅಂತ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಬಿಸಿನೀರು ಕುಡಿದ್ಬಿಟ್ಟು ಇವಾಗ ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಇವತ್ತು ಟಿಫನ್ಗೆ ಪುಳಿಯೋಗರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದರಿಂದ ಅನ್ನಕ್ಕೆ ಇಕ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು, ಅನ್ನಕ್ಕೆ ಇಕ್ಕಿದ್ರೆ ಅದ್ರ ಪಾಡಿಗೆ ಅದು ಅನ್ನ ಆಗುತ್ತೆ. ಅದರಿಂದ ಅನ್ನಕ್ಕೆ ಇಕ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಅನ್ನಕ್ಕೆ ಇಕ್ತಾಯಿದ್ದೀನಿ.
ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಹಾಗೆ ಪಾತ್ರೆ ಎಲ್ಲ ತೊಳೆದಾಯ್ತು. ಹಾಗೆ ಕಸ ಗುಡಿಸೋಣ, ಕಸ ಗುಡಿಸ್ಬಿಟ್ಟು ಬೇಕಾದ್ರೆ ಆಮೇಲೆ ಟಿಫನ್ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಕಸ ಕ್ಲೀನಾಗಿ ಕಸ ಗುಡಿಸ್ಕೊಳ್ಳೋಣ ಅಂತ ಕಸ ಗುಡಿಸ್ತಾ ಇದ್ದೀನಿ. ಹಾಗೆ ಪ್ಯಾಸೇಜೆಲ್ಲ ಒಟ್ಟಿಗೆ ಗುಡಿಸ್ಬಿಡೋಣ ಅಂದ್ಬಿಟ್ಟು ಪ್ಯಾಸೇಜೆಲ್ಲ ಕಸ ಗುಡಿಸ್ಕೊಂಡು ನಾನು ಹೊಸ್ಲು ಒರೆಸಿ ಅರ್ಶಿನ ಕುಂಕುಮ ಇಕ್ಕಿ ಆಮೇಲೆ ಅಡುಗೆ ಮನೆಗೆ ಬಂದೆ.
ಇವಾಗ ಎಲ್ಲ ಕೆಲಸ ಮುಗೀತು. ರೈಸು ರೆಡಿ ಮಾಡಿ ಇಕ್ಕಿದ್ದೀನಿ. ಪುಳಿಯೋಗರೆಗೆ ಒಗ್ಗರಣೆ ಹಾಕಬೇಕು. ಅಲ್ಲೇ 7 o'clock ಆಗಿದೆ, ಟೈಮ್ ಆಗಿದೆ. ನನ್ನ ಮಗಳು ರೆಡಿ ಆಗಕ್ಕೆ ಹೋಗಿದ್ದಾಳೆ. ಇವಾಗ ಅವಳು ನಾನು ಟಿಫನ್ ಮಾಡಿ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿ ನಾನು ರೆಡಿಯಾಗಿ ಕೆಲಸಕ್ಕೆ ಹೊರಡಬೇಕು.
ಎದ್ದಿದ್ದು ಲೇಟಾಯಿತು ಇವತ್ತು, ಅದರಿಂದ ಸ್ವಲ್ಪ ಬೇಗ ಬೇಗ ಮಾಡ್ಕೊತೀನಿ. ಟೈಮ್ ಆಗಿಬಿಟ್ಟಿದೆ. ನನ್ನ ಮಗಳು ಅಲ್ಲೇ ರೆಡಿಯಾಗೋಕೆ ಹೋಗ್ತಾ ಇದ್ದಾಳೆ. ಇಷ್ಟೊತ್ತಿಗೆ ನನಗೆ ಅಡುಗೆ ಮನೆ ಕೆಲಸ ಎಲ್ಲ ಮುಗ್ದೋಗಿರೋದು ಡೈಲಿ. ಇವತ್ತೇ ಸ್ವಲ್ಪ ಲೇಟ್ ಆಯಿತು. ಅದರಿಂದ ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆಗೆ ಹಾಕೊಂಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ.
ಪುಳಿಯೋಗರೆಗೆ ಹುಣಸೆ ಹುಳಿ ಎಲ್ಲ ಏನು ಬಿಡಲ್ಲ, ಹಂಗೆ ಸಿಂಪಲಾಗಿ ಒಗ್ಗರಣೆಗೆ ಹಾಕ್ತೀನಿ. ಒಗ್ಗರಣೆಗೆ ಏನೇನು ಹಾಕ್ತೀನಿ ಅಂದರೆ ಸಾಸಿವೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊತೀನಿ. ಸ್ವಲ್ಪ ಬೆಲ್ಲದ ಪೌಡರ್ ಹಾಕ್ಕೊತೀನಿ, ಹಾಗೆ ಹಿಂಗೆ ಹಾಕ್ಕೊತೀನಿ. ಇಷ್ಟೇ. ಇಷ್ಟರಲ್ಲಿ ಒಗ್ಗರಣೆ ಹಾಕ್ಕೊಂಡು ರೈಸಿಗೆ ಮಿಕ್ಸ್ ಮಾಡಿದ್ರೆ ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತೆ. ನಾನು ಪುಳಿಯೋಗರೆ ಪೌಡರ್ ಯೂಸ್ ಮಾಡೋದು MTR. ನನಗೆ ಪುಳಿಯೋಗರೆ ಪೌಡ್ರು ಮತ್ತು ಬಿಸಿಬೇಳೆಬಾತ್ ಪೌಡ್ರು MTR ತುಂಬ ಇಷ್ಟ ಆಗುತ್ತೆ. ಆದ್ದರಿಂದ MTR use ಮಾಡ್ತೀನಿ.
ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಆನ್ ಇಟ್ಕೊಂಡು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು 3 ಜನಕ್ಕೆ ಪುಳಿಯೋಗರೆನ, ಆದ್ದರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಬಿಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆನೂ ಚಿಟಪಟ ಅಂತ ಸಿಡಿದ ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೀಜ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಗ್ಯಾಸ್ನ ಸಿಮ್ಮಲ್ಲೇ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಕಲರ್ ಚೇಂಜ್ ಆಗೋವರೆಗೂ. ಸಿಮ್ಮಲ್ಲೇ ಇಕ್ಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಕಡಲೆಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ಇವಾಗ ಒಂದು ಕಡೆ ಕುಕ್ಕರಲ್ಲಿ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಲಿಡ್ ಓಪನ್ ಮಾಡಿ ಇಡ್ತೀನಿ. ಯಾಕಂದರೆ ತಣ್ಣಗಾದರೆ ಅನ್ನ ತುಂಬ ಉದ್ರುದ್ರಾಗಿ ಬರುತ್ತೆ. ಅದರಿಂದ ಇವಾಗ ಕಡಲೆಬೀಜ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ನಾನು ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಫ್ಲೇವರ್ ನಂಗೆ ತುಂಬ ಇಷ್ಟ ಆಗುತ್ತೆ. ಆದ್ದರಿಂದ ಇವಾಗ ಬೆಳ್ಳುಳ್ಳಿ ಸ್ಟಾರ್ಟಿಂಗ್ ಹಾಕ್ಕೊಂಡು ಒಂದು 2 ಸೆಕೆಂಡ್ ಅಷ್ಟೇ ಫ್ರೈ ಮಾಡ್ತೀನಿ. ಯಾಕಂದರೆ ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಬೆಳ್ಳುಳ್ಳಿ ಎಲ್ಲ ಸೀದೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ 2 ಸೆಕೆಂಡ್ ಅಷ್ಟೇ ಫ್ರೈ ಮಾಡ್ಕೊತೀನಿ. ಬೆಳ್ಳುಳ್ಳಿ ಹಾಕಿದ ನಂತರ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನೂ 2 ಸೆಕೆಂಡ್ ಫ್ರೈ ಮಾಡಿಕೊಂಡು ಆಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ. ಎಲ್ಲ ಇದು ಸಿಮ್ಮಲ್ಲಿ ಇಟ್ಕೊಂಡೆ ನಾನು ಈ ಥರ ಎಲ್ಲ ಫ್ರೈ ಮಾಡ್ಕೊಳ್ಳೋದು. ಅದಾದಮೇಲೆ ಸ್ವಲ್ಪ ಹಿಂಗೆ ಸೇರಿಸ್ಕೊತೀನಿ. ನನಗೆ ಹಿಂಗು ಅಂದರೆ ಆಚಿದು ಇಷ್ಟ ಆಗುತ್ತೆ ತುಂಬ, ಇನ್ನು ಯಾವ ಫ್ಲೇವರು ಅಷ್ಟು ಇಷ್ಟ ಆಗೋಲ್ಲ. ಹಿಂಗೆ ಸೇರ್ಸಿದ ನಂತರ ಸ್ವಲ್ಪ ಬೆಲ್ಲದ ಪೌಡ್ರು ಮಿಕ್ಸ್ ಮಾಡ್ಕೊತೀನಿ. ಬೆಲ್ಲದ ಪೌಡ್ರು ಏನು ಜಾಸ್ತಿ ಹಾಕಲ್ಲ, ಯಾಕಂದರೆ ಸ್ವೀಟ್ನೆಸ್ ಜಾಸ್ತಿ ಉಳಿಯುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಅದರಿಂದ ಸ್ವಲ್ಪ ಅಷ್ಟೇ ಬೆಲ್ಲದ ಪೌಡ್ರು ಮಿಕ್ಸ್ ಮಾಡ್ಕೊತೀನಿ. ಅದಾದಮೇಲೆ ನಾನು ಪುಳಿಯೋಗರೆ ಪೌಡ್ರು
ಸೇರಿಸ್ಕೊತೀನಿ. ಸೇರಿಸ್ಕೊಂಡ ತಕ್ಷಣ ಇಮಿಡಿಯೇಟ್ಲಿ ಗ್ಯಾಸ್ ಆಫ್ ಮಾಡ್ತೀನಿ. ಯಾಕಂದರೆ ಅದು ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿರೋದ್ರಿಂದ ಸೀದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಬ್ಲ್ಯಾಕ್ ಆದ್ರೂ ಅದು ಟೇಸ್ಟ್ ಹೋಗ್ಬಿಡುತ್ತೆ. ಅದರಿಂದ ಅದಾದಮೇಲೆ ನಾನು ಉಪ್ಪು ಸೇರಿಸ್ಕೊತೀನಿ. ಉಪ್ಪು ಮರ್ತುಬಿಟ್ಟಿದ್ದೆ, ಅದರಿಂದ ಪುಡಿ ಉಪ್ಪು, ನಾನು ಎಲ್ಲ ಟಿಫನ್ಗಳಿಗೂ ಪುಡಿ ಉಪ್ಪೇ ಜಾಸ್ತಿ ಯೂಸ್ ಮಾಡೋದು. ಅಂದರೆ ಚಿತ್ರಾನ್ನ, ಪುಳಿಯೋಗರೆ ಈ ಥರದಕ್ಕೆಲ್ಲ ಪುಡಿ ಉಪ್ಪೇ ಯೂಸ್ ಮಾಡೋದು. ಇವಾಗ ಪುಡಿ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಏನಿಲ್ಲ, ಚೆನ್ನಾಗಿ ಪುಡಿ ಉಪ್ಪು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇವಾಗ ಅನ್ನ ಸೇರಿಸ್ಕೊತಾ ಇದ್ದೀನಿ. ಅನ್ನನೂ ಅಷ್ಟೇ ತುಂಬ ಉದ್ರುದ್ರಾಗಿ ಬಂದಿತ್ತು. ಇವಾಗ ಅನ್ನನೂ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಒಂದು 5 ಮಿನಿಟ್ಸ್ ಆದರೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಅನ್ನ ಮತ್ತು ಗೊಜ್ಜು ಎರಡು ನೀಟಾಗಿ ಹೊಂದ್ಕೋಬೇಕು. ಅಲ್ಲಿ ಗಂಟ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಒಂದು ಸತಿ ಈ ರೆಸಿಪಿ ಟ್ರೈ ಮಾಡಿ, ತುಂಬ ಈಸಿಯಾಗಿದೆ ಮತ್ತು ಕ್ವಿಕ್ಕಾಗಿದೆ. ಬಿಸಿ ಬಿಸಿ ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತೆ, ಬಿಸಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಕ್ಲೀನಾಗಿ ಹೊಂದ್ಕೊಂಡಿದೆ ಅಂತ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬ್ಯಾಚುಲರ್ಸ್ಗಂತೂ ಬೆಸ್ಟ್ ರೆಸಿಪಿ ಅಂತ ಹೇಳ್ತೀನಿ. ಇವಾಗ ನನಗೆ ಮತ್ತು ನನ್ನ ಮಗಳಿಗೆ ಲಂಚ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನನಗೆ ಪ್ಯಾಕ್ ಮಾಡಿಕೊಂಡು ಎತ್ತಿಕ್ಬಿಟ್ಟು ಆಮೇಲೆ ನನ್ನ ಮಗಳಿಗೆ ಮಾಡ್ತೀನಿ. ಯಾಕಂದರೆ ನಂದು ಬಾಕ್ಸ್ ಒಂದೇ, ಆದರೆ ನನ್ನ ಮಗಳಿಗೆ ಹಂಗಲ್ಲ, ಸ್ನ್ಯಾಕ್ಸು ಮತ್ತು ವಾಟರು ಮತ್ತು ಟಿಫನು ಅಂತ ತುಂಬ ಒಂದು 3 ಬಾಕ್ಸ್ ಆದರೂ ಪ್ಯಾಕ್ ಮಾಡಬೇಕು. ಅದರಿಂದ ಇವಾಗ ಲಂಚ್ ಬ್ಯಾಗ್ ಎಲ್ಲ ಪ್ಯಾಕ್ ಆಯಿತು. ಇವಾಗ ನನ್ನ ಮಗಳಿಗೆ ಸ್ನ್ಯಾಕ್ಸ್ ಪ್ಯಾಕ್ ಮಾಡಬೇಕು. ನಾನು ಡೈಲಿ ಒಂದೊಂದು ಥರ ಫ್ರೂಟ್ ಕೊಡ್ತೀನಿ. ನಾನು ಬೇಕ್ರಿ ಐಟಮ್ಸ್ ಎಲ್ಲ ಜಾಸ್ತಿ ನಾನು ಸ್ನ್ಯಾಕ್ಸ್ಗೆ ಹಾಕಲ್ಲ, ಅದರಿಂದ ಡೈಲಿ ಒಂದೊಂದು ಥರ ಫ್ರೂಟ್ ಕೊಡ್ತೀನಿ. ನಿನ್ನೆ ಆಪಲ್ ಕೊಟ್ಟಿದ್ದೆ, ಇವತ್ತು ಸೀಬೆಕಾಯಿ ಇತ್ತು. ನಾನು ಡ್ಯೂಟಿಯಿಂದ ಬರಬೇಕಾದ್ರೆ ಅವಳಿಗೆ ಸ್ನ್ಯಾಕ್ಸಿಗೆ ಏನೇನು ಬೇಕು ಎಲ್ಲ ತೊಗೊಂಬರ್ತೀನಿ. ಸೀಬೆಕಾಯಿ ಇತ್ತು, ಸೀಬೆಕಾಯಿ ಪ್ಯಾಕ್ ಮಾಡೋಣ ಇವತ್ತು ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಅವಳಿಗೆ ತುಂಬ ಇಷ್ಟ ಆಗುತ್ತೆ ಈ ಫ್ರೂಟು. ಸೀಬೆಕಾಯಿ ತುಂಬ ಕೋಲ್ಡ್ ಅಂತ ಹೇಳ್ತಾರೆ. ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಉಪ್ಪು ಖಾರ ಹಾಕ್ಕೊಂಡು ಸೀಬೆಕಾಯಿ ತಿನ್ನೋದ್ರಿಂದ ಅಷ್ಟು ಕೋಲ್ಡ್ ಆಗಲ್ಲ ಅಂತ. ನಾನು ಅದನ್ನೇ ಫಾಲೋ ಮಾಡ್ತೀನಿ. ನನ್ನ ಮಗಳಿಗೆ ಉಪ್ಪು ಖಾರ ಅಷ್ಟಿಷ್ಟ ಆಗಲ್ಲ, ಅದರಿಂದ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಬಾಕ್ಸ್ ಪ್ಯಾಕ್ ಮಾಡ್ತೀನಿ. ಇವಾಗ ಲಂಚ್ ಬ್ಯಾಗ್ ಎಲ್ಲ ಪ್ಯಾಕ್ ಆಗಿ ಆಯಿತು. ಇವಾಗ ನಾನು ರೆಡಿ ಆಗೋಣ ಅಂತ ಹೊರಟೆ. ಅಲ್ಲೇ 7:45 ಆಗಿಬಿಟ್ಟಿದೆ. ನಾನು 8:15ಗೆಲ್ಲ ಮನೆ ಬಿಡ್ತೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ನಿಮಗೆ.
ಇವಾಗ ನಾನು ರೆಡಿ ಆದೆ. ಅಲ್ಲೇ 8 o'clock ಆಗಿದೆ. ನನ್ನ ಮಗಳು ರೆಡಿಯಾಗಿ ನಿಂತಿದ್ದಾಳೆ ಅಲ್ಲಿ. ಇವಾಗ ಹೊರಡಬೇಕು. ನಮ್ಮ ಹಸ್ಬೆಂಡು ರೆಡಿ ಆಗ್ತಾ ಇದ್ದಾರೆ. ಇವಾಗ ಎಲ್ಲ ಟಿಫನ್ ಮಾಡಿಕೊಂಡು ಡ್ಯೂಟಿಗೆ ಹೊರಡ್ತೀವಿ.
ಟಿಫನೆಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀನಿ. ನನ್ನ ಮಗಳು ಬ್ಯಾಗ್ ಹಾಕು ಅಂದರೆ ಹಂಗೆ ಓಡೋಗ್ಬಿಟ್ಟಿದ್ದಾಳೆ ಕೆಳಗಡೆ. ಇವಾಗ ಅವಳ ಬ್ಯಾಗ್ನೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ವೆಯ್ಟ್ ಇದೆ ಬ್ಯಾಗು, ಅದಕ್ಕೆ ಅವಳಿಗಾಗಲ್ಲ ಅಂದ್ಬಿಟ್ಟು ನಾನೇ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಡ್ಯೂಟಿ ಮುಗೀತು, ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವಳು ನನ್ನ ಫ್ರೆಂಡು ಲಕ್ಷ್ಮಿ ಅಂತ, ನನ್ನ ಕೆಲಸದ ಫ್ರೆಂಡ್ ಇವಳು. ಇವಳನ್ನ ನಾನು ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿ, ಇವಳು ಬಸ್ಸಲ್ಲಿ ಹೋಗ್ತಾಳೆ ಅವ್ರ ಏರಿಯಾಗೆ, ಇವಳನ್ನ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿ ನಾನು ನಮ್ಮ ಮನೆಗೆ ಹೊರಡ್ತೀನಿ.
ನನ್ನ ಫ್ರೆಂಡನ್ನ ಡ್ರಾಪ್ ಮಾಡಿ ಮನೆಗೆ ಸ್ವಲ್ಪ ತರಕಾರಿ ಬೇಕಿತ್ತು, ಹಂಗೆ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ಮನೆಗೆ ಏನೇನು ಬೇಕು ಎಲ್ಲ ತೊಗೊಂಬಂದ್ಬಿಡ್ತೀನಿ, ಪದೇ ಪದೇ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು. ಇವಾಗ ತರಕಾರಿ ಕ್ಯಾರೆಟು, ಬೀನ್ಸು ಮತ್ತು ಮೂಲಂಗಿ ತೊಗೊಂಡಿದ್ದೀನಿ. ಮೂಲಂಗಿ ಸಾಂಬಾರಿಗೆ, ಕ್ಯಾರೆಟು ಬೀನ್ಸು ನಾಳೆ ಟಿಫನ್ ಏನಾದರೂ ಮಾಡೋಣ ಅಂತ.
ಇವಾಗ ಮನೆಗೆ ಬಂದೆ, 5:30 ಆಗಿದೆ. ಅಲ್ಲಿ ಕೆಲಸ ಬಿಡೋದು 5 ಓ ಕ್ಲಾಕಿಗೆಲ್ಲ ಕೆಲಸ ಬಿಡುತ್ತೆ. ಅಲ್ಲಿಂದ ಬರೋ ಗಂಟ ಟ್ರಾಫಿಕಲ್ಲಿ 5:30 ಆಗೋಗುತ್ತೆ. ಇವಾಗ ಕೈಕಾಲು ಮುಖ ತೊಳೆದು ಕಾಫಿ ಕುಡಿದು ಅಡುಗೆಗೆ ಏನಾದರೂ ರೆಡಿ ಮಾಡಬೇಕು. ಇವಾಗ ಕೈಕಾಲು ಮುಖ ತೊಳ್ಕೊಂಡು ಕಾಫಿ ಕುಡಿಯೋಣ ಅಂತ ಕಾಫಿಗೆ ಇಟ್ಟಿದ್ದೀನಿ. ಬೆಳಗ್ಗೆ ಸಂಜೆ ಟೈಮ್ ಮನೆಗೆ ಬಂದ ತಕ್ಷಣ ಒಂದು ಗ್ಲಾಸ್ ಕಾಫಿ ಬೇಕೇ ಬೇಕು, ಇಲ್ಲಾಂದರೆ ಮೈಂಡ್ ಫ್ರೆಶ್ ಅನಿಸಲ್ಲ. ಬಂದು ಒಂದು ಗ್ಲಾಸ್ ಕಾಫಿ ಕುಡ್ದೇನೆ ಆಮೇಲೆ ನಾನು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋದು. ಮಿಕ್ಕಿದ ಕೆಲಸ ಏನಿದ್ರೂ ಫಸ್ಟು ಕಾಫಿ, ಆಮೇಲೆ ಕೆಲಸ.
ಕಾಫಿ ಕುಡಿದ್ಬಿಟ್ಟು ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಬರೋಣ ಅಂತ ಹೋದೆ. 6 ಓ ಕ್ಲಾಕಿಗೆಲ್ಲ ಅವಳು ಸ್ಕೂಲ್ ಮುಗಿಯುತ್ತೆ. ಇವಾಗ ಕರ್ಕೊಂಡು ಮನೆಗೆ ಬರ್ತಾಯಿದ್ದೀನಿ. ಬಂದ ತಕ್ಷಣ ಹೊಟ್ಟೆ ಹಸಿವು ಅಮ್ಮ ಅಂತಾಳೆ, ಅದರಿಂದ ಒಂದು ಗ್ಲಾಸ್ ಬೂಸ್ಟ್ ಕೊಡ್ತೀನಿ. ಕುಡಿದ್ಬಿಟ್ಟು ಅವಳು ಹೋಮ್ವರ್ಕ್ ಏನಿದೆ ಅವಳು ಫಿನಿಷ್ ಮಾಡ್ಕೊತಾಳೆ.
ಇವಾಗ ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ. ಅಡುಗೆ ಎಲ್ಲ ಆಯಿತು, ಊಟನೂ ಮುಗೀತು. ಕಿಚನ್ ಏನಿದೆ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡಿದ್ದೀನಿ. ಇವಾಗ ಮಲ್ಕೋಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ.